ನಮಸ್ತೆ, ನಾನು ನಿತಿನ್ ಅಂತೇಳಿ. ಪ್ರೀತಮ್ ಅನ್ನುವ ಹುಡುಗ ನಮ್ಮ ಜೊತೆ ಆಡಿದವನು, ನಮ್ಮೊಟ್ಟಿಗೆ ಇದ್ದವನು. ತುಂಬ ಸಮಯ ಬಾಂಬೆಗೆಲ್ಲ ನಾವು ಫಸ್ಟ್ ಟೈಮ್ ನಾನೇ ಅವನನ್ನು ಕರ್ಕೊಂಡು ಹೋದದ್ದು ಬಾಂಬೆ ಮ್ಯಾಚ್ ಆಗಬೇಕಾದ್ರೆ. ಮತ್ತು ನಾನು ಅವನು ಒಟ್ಟಿಗೆ ಆಡಿದ್ದಕ್ಕಿಂತ ಜಾಸ್ತಿ ನಾವು ಎದುರೆದುರು ಆಡಿದವರು.
ಹ್ಮ್ ಹ್ಮ್
ತುಂಬ ಮ್ಯಾಚ್ ಎಸ್ ಡಿ ಎಮ್ ಮತ್ತು ನಾವು ಎದುರೆದುರು ಆಡಿದವರು. ಬಟ್ ಒಳ್ಳೆಯ ಒಬ್ಬ ಪ್ರತಿಭಾನ್ವಿತ ಆಟಗಾರ. ಈ ರೀತಿ ಆಗುತ್ತೆ ಅಂತ ಯಾರಿಗೂ ಎಣಿಸಲಿಕ್ಕೆ ಸಾಧ್ಯವಿಲ್ಲ. ಬಹುಶಃ ಇದೊಂದು kabaddi ಕ್ಷೇತ್ರಕ್ಕೆ ಒಂದು ಒಂದು ದೊಡ್ಡ ನಷ್ಟ.
ನಿಜ.
ಬಟ್ ಅವನು kabaddi ಅಂದರೆ ತುಂಬ ಪ್ರೀತಿಸ್ತಿದ್ದ.
ಹ್ಮ್
kabaddi ಅಂದರೆ ಒಂದು ಜೀವನದ ಒಂದು ಎಂತ ಈ ನರನಾಡಿಯಲ್ಲಿ ಅವನಿಗೆ kabaddi ತುಂಬ್ತಾ ಇತ್ತು.
ಹ್ಮ್
ಬಟ್ ಅವನು ನನ್ನ ಪ್ರಕಾರ ಅವನು ಈ ಸಲ ಎಂತ ಒಂದು ಉದ್ಯೋಗದ ಇದರಿಂದ ದುಬೈಗೆ ಸಹ ಹೋಗುವವನು. ಒಂದು ಈ ಸರ್ತಿ ಒಂದು ಬಾಂಬೆಯಲ್ಲಿ ಒಂದು, ಇದು ಸಾರಿ ಪುಣೆಯಲ್ಲಿ ಒಂದು ಬಂಟ್ ಸಂಘದ ಮ್ಯಾಚ್ ಇತ್ತು. ಆ ಮ್ಯಾಚ್ ಆದಮೇಲೆ ಅವನು ಪುಣೆಗೆ ಹೋಗ್ತೇನೆ ಅಂತ ಹೇಳ್ತಾ ಇದ್ದ. ಅದಕ್ಕಿಂತ ಮುಂಚೆ ಸಹ ಒಮ್ಮೆ ಹೋಗ್ತೇನೆ ಅಂತ ಹೇಳ್ತಿದ್ದ. ಎಲ್ಲಿ ಅಲ್ಲಿ ಹೋಗ್ತೇನೆ ಇಲ್ಲಿ ಹೋಗ್ತೇನೆ ಗೊತ್ತಿಲ್ಲ, ನಮ್ಮನ್ನು ಬಿಟ್ಟು ಬೇರೆ ಲೋಕಕ್ಕೆ ಹೋದ. ನಿಜವಾಗಿಯೂ ತುಂಬ ಬೇಸರ ಆಗ್ತಾಯಿದೆ ಅವನನ್ನು ಕಳ್ಕೊಂಡದ್ದು. ನಾನು ಅಂದರೆ ಆ್ಯಕ್ಚುಲಿ ನಾನು ಅವನೊಟ್ಟಿಗೆ ಇದ್ದವರು, ಅವನೊಟ್ಟಿಗೆ ಆಡಿದವರು. ಬಟ್ ಅವನ ಮನೆಗೆ ಹೋಗಬೇಕಿತ್ತು ನಾನು.
ಹ್ಮ್
ಬಟ್ ನನಗೆ ನನ್ನ ಕಸಿನ್ನಿದ್ದು ಮದುವೆ ಇತ್ತು, ಅದಕ್ಕೋಸ್ಕರ ನಾನು ನಾನು ಎಸ್ ಡಿ ಎಮ್ ಇಲ್ಲಿ ಬಂದಿದ್ದೇನೆ. ಯಾಕಂದರೆ ಅವನನ್ನು ನೋಡದೆ ನನಗೆ ಒಂದು ಮನಸ್ಸು ತೃಪ್ತಿ ಇಲ್ಲ.
ನಿಜ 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 ಸರ್.
ಬೆಳಿಗ್ಗಿಂದ ನಾವು ಎಂತೆಂತಾಗಿದೆ ಅಂತ ನನಗೆ ಗೊತ್ತು. ಅದಕ್ಕಾಗಿ ಅವನಿಗೆ ಮತ್ತು ಅವನಿಗೆ ದೇವರು ಒಂದು ಸ್ವರ್ಗವನ್ನು ಪ್ರಾಪ್ತಿಸಲಿ ಮತ್ತು ಅವರ ಮನೆಯವರಿಗೆ ದುಃಖವನ್ನು ಭರಿಸುವಂಥ ಶಕ್ತಿಯನ್ನು ದೇವರು ಕಣ್ಣಿ ಕರುಣಿಸಲಿ ಅಂತ ಅಷ್ಟೇ ಹೇಳ್ತೇನೆ.
ಹ್ಮ್
ಮತ್ತು kabaddi ಎಲ್ಲರ kabaddi ಎಲ್ಲ ಆಟಗಾರರ ಪರವಾಗಿ ಅವರಿಗೆ ಒಂದು ದೇವರವನ ಆತ್ಮಕ್ಕೆ ಆತ್ಮಕ್ಕೆ ಒಂದು ಚಿರಶಾಂತಿಯನ್ನು ಕರುಣಿಸಲಿ ಅಂತ ಹೇಳ್ತೇನೆ.
ಓಕೆ, ತಾವು ಅವರಿಗೆ ಪ್ರೀತಿನ ಏನನ್ನ ಕರಿತಿದ್ರು ಅಂದ್ರೆ ಎದುರಾಳಿಯಾಗಿಯೂ ತಾವು ಆಟವನ್ನ ಆಡಿದ್ರಿ, ಗೆಳೆಯರೂ ಹೌದು, ಆ, ಏನು ಪ್ರೀತಿಯಿಂದ ಕರಿತಿದ್ರು ಅವರಿಗೆ? ಏನಾದ್ರು ಹೆಸರನ್ನ ಇಟ್ಟಿರ್ತೀರಿ ನೀವು?
ಇಲ್ಲ, ನಾನು ಅವನು ಪ್ರೀತಿಯಿಂದ ಕರಿತಿದ್ದೆ.
ಹಾ
ಮತ್ತು ಅವ್ನು ನಾನು ಆಡಬೇಕಾದ್ರೆ ಹಾಗೆ ಹಿಂಗೆ ಅಂತ ಹೇಳ್ತಿದ್ದ. ಒಂದು ವೇಳೆ ನಾನು ಮ್ಯಾಚಲ್ಲಿ ಹೋಗ್ಬೇಕಾದ್ರೆ ಅಲ್ಲಿ ಗ್ರೌಂಡಲ್ಲಿ ನಿಲ್ತಾ ಇದ್ದೆ, ಎಲ್ಲಿಯಾದರೂ ಮ್ಯಾಚ್ ಆಗಬೇಕಾದ್ರೆ.
ಹ್ಮ್ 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 ಹ್ಮ್
ಆಗ ಪ್ರೀತಮ್ ಏನಾದರೂ ತಪ್ಪು ಮಾಡಿ ಅಲ್ಲಿ ಏನಾದರೂ ಗಲಾಟೆ ಆದರೆ ನಾನು ಹೋಗ್ತಿದ್ದೆ, ಅದಾಗಲ್ಲ ಮರಿ ಹೀಗೆ ಅಂತ.
ಹ್ಮ್ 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 ಹ್ಮ್
ಅದಕ್ಕೆ ಅಲ್ಲ, ಇಲ್ಲ ಅಲ್ಲ, ಪ್ರತಿ ಸರ್ತಿ ನನಗೆ ಹೀಗೆ ಆಗುದಾ, ನೀವು ಹೇಳಿದ್ದಕ್ಕೆ ನಾನು ಬಿಟ್ಟು ಅಂದರೆ ನಾನು ಹೇಳುವ ಮಾತಿಗೆ ಅವನಿಗೊಂದು ಜವಾಬ್ದಾರಿ ಕೊಡ್ತಾ ಇದು ಬೆಲೆ ಕೊಡ್ತಾ ಇದ್ದ, ಹೋಗ್ತಾ ಇದ್ದ.
ಹ್ಮ್ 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 ಹ್ಮ್
ಬಟ್ ಅಂದರೆ ಒಂದು ಹೊರಗಡೆ ಬಂದರೆ ಇದು ಇದ್ದ, ಮತ್ತು ಆಡಬೇಕಾದ್ರೆ ಅವನು ನಾನು ಎದುರಲ್ಲಿ ಅದು ಅದು ನೋಡ್ತಾ ಇರಲಿಲ್ಲ.
ಹೌದು.
ಹೊರಗಡೆ ಬಂದರೆ ಕಣ್ಣು ನಾನು ದೇವರಣೆಗೆ ಅವನು ಕೈ ಕಟ್ಟಿ ನಿಧಾನ ಹೇಳಿ ಅಣ್ಣ, ಆ ರೀತಿ ಒಂದು ಮುಗ್ಧ ಒಂದು ವ್ಯಕ್ತಿ, ಅದು ಹೇಳಲಿಕ್ಕೆ ಆಗುದಿಲ್ಲ ನನಗೆ ಅವನ ಬಗ್ಗೆ.
ಹ್ಮ್ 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 ಈಗ ಯಾವ ಒಂದು ಸಂದರ್ಭವನ್ನು ನೆನಪಿಸಿಕೊಳ್ತೀರಿ? ಪ್ರೀತು ಇನ್ನು ಇಲ್ಲ ಅನ್ನೋ ಅನ್ನೋದಕ್ಕೂ ಅವನ ಜೊತೆ ಕಳೆದಂತ ಆ ನೆನಪನ್ನು ನಂಗೆ ಮರೀಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಿದ್ರೆ ಯಾವ ಸರ್ ಆ ನೆನಪು?
ಅದು ನಾವು ಬಾಂಬೆ ಮ್ಯಾಚ್ ಹೋಗಿದ್ವಿ, ನಾನು ಕರ್ಕೊಂಡು ಹೋಗಿದ್ದೆ ಬಾಂಬೆ ಮ್ಯಾಚ್.
ಓಕೆ. ಹ್ಮ್
ಒಂದು ಬಂಟ್ಸ್ ಅಸೋಸಿಯೇಷನ್ ಒಂದು ಮ್ಯಾಚ್ ಆಗಿದ್ದು, ಅಲ್ಲಿ ಕರ್ಕೊಂಡು ಹೋಗಿದ್ವಿ.
ಹ್ಮ್ ಹ್ಮ್
ಹೋಗಬೇಕಾದ್ರೆ ಅದು ಜರ್ನಿ ಆಗಿರ್ಬೋದು, ಅಲ್ಲಿ ರೂಮಲ್ಲಿ ಇರಬೇಕಾದ್ರೆ ಇರ್ಬೋದು, ಅದೆಲ್ಲ ಮಾಡಲಿಕ್ಕೆ ಅದಂತಲ್ಲ, ಎಲ್ಲಿ ಅವನು ಪ್ರೀತಮ್ ಎಲ್ಲಿ ಸಿಕ್ಕಿದ್ರು ನನಗೆ ಕೊಡುವಂಥ ಗೌರವ ಅದನ್ನು ನಾನು ಜೀವಮಾನದಲ್ಲಿ ಮರೀಲಿಕ್ಕೆ ಸಾಧ್ಯವಿಲ್ಲ.
ಹ್ಮ್ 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 ಹ್ಮ್.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV.
ಇದು ಹೊಸತನದ ಸಂಕಲನ.
S D M multi speciality hospital Ujire. ಇನ್ನೂರು ಹಾಸಿಗೆಗಳಿರುವ ಒಳರೋಗಿ ವಿಭಾಗದಲ್ಲಿ ರೋಗಿಗಳ ಬೇಡಿಕೆಗೆ ಅನುಗುಣವಾಗಿ ನೂರು ಹಾಸಿಗೆಗಳ ಜನರಲ್ ವಾರ್ಡ್, ಮೂವತ್ತೆಂಟು ಸೆಮಿ ಸ್ಪೆಷಲ್ ವಾರ್ಡ್, ನಲವತ್ತೊಂದು ಸ್ಪೆಷಲ್ ರೂಮ್ಸ್, ಎರಡು ಡಿಲಕ್ಸ್ ವಾರ್ಡ್, ಒಂಬತ್ತು ಹಾಸಿಗೆಗಳಿರುವ ಐಸಿಯು ಹಾಗೂ ಹತ್ತು ಡೇ ಕೇರ್ ಬೆಡ್ಗಳು ಲಭ್ಯವಿದೆ. ವೈಯಕ್ತಿಕ ಅನುಭೂತಿ ಶುಶ್ರೂಷೆ ಮತ್ತು ಕಡಿಮೆ ಅಡ್ಡ ಸೋಂಕಿನೊಂದಿಗೆ ಸುಸಜ್ಜಿತ ಕೇಂದ್ರ. ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಉಜಿರೆ. ಸಂಪರ್ಕಿಸಿ zero eight two five six two nine five six double one ಅಥವಾ zero eight two five six two nine five six one six ಅಥವಾ double seven six zero three nine seven eight seven eight.